ರೀತಿಯಾಗಿ ಮಾಡ್ಕೊಳ್ಳಿಕ್ಕೆ ಬರ್ತೈತಿ ಅನ್ನೋದ್ರ ಬಗ್ಗೆ ತಮ್ಮ ಅನುಭವದ ಮುಖಾಂತರ ತಿಳಿಸ್ಕೊಟ್ಟಾರ. ಯಾಕಂದ್ರೆ ಮನುಷ್ಯ ಜನ್ಮ ಬರೋದ ದುರ್ಲಭ. ಅಂತ ಮನುಷ್ಯ ಜನ್ಮವನ್ನು ನಾವು ತೊಟ್ಟು ಬಂದೇವಂದ್ರೆ ಸುಮ್ಮನೆ ಇಲ್ಲಿ ಅಜ್ಞಾನಿಗಳಂತೆ ಕಳೆದು ಹೋದ್ರೆ ಮತ್ತೆ ಮನುಷ್ಯ ಜನ್ಮ ಬರ್ತೈತೋ ಇಲ್ಲೋ ಗ್ಯಾರಂಟಿ ಇಲ್ಲ. ಅದಕ್ಕೆ ಅಜ್ಞಾನದ ಕಾರ್ಯಗಳನ್ನ ಕೈ ಬಿಟ್ಟು ಸುಜ್ಞಾನದ ಕಡೆ ನಾವು ತಿರುಗ್ಬೇಕಾಗಿತ್ತು. ಯಾಕೆ ಕತ್ತಲ್ದಾಗ ಕುಂತ ದುಃಖಿಗಳಾಗ್ಯಾವ ನಾವು. ಕತ್ತಲ ಏನ್ ಭಯವನ್ನ ತಂದು ಕೊಡ್ತೈತಿ ಅಂತ ನೋಡ್ರಿ. ಎಂತ ಧೈರ್ಯವಂತ ಅದಾನಂದ್ರೂ ಕೂಡ ಕತ್ಲು ಏನ್ ಮಾಡ್ತೈತಿ ಅಂದ್ರೆ ಭಯವನ್ನು ಉಂಟು ಮಾಡ್ತೈತಿ. ಅದು ಭಯವನ್ನ ನಿವಾರಣೆ ಮಾಡೋದಿಲ್ಲ, ಆದ್ರ ಬೆಳಕು ಭಯವನ್ನ ನಿವಾರಣೆ ಮಾಡ್ತೈತಿ. ಅದಕ್ಕೆ ಮಹಾತ್ಮರ ವಾಣಿಗಳಂತಕ್ಕಂಥವು ಏನು ಅಂದ್ರೆ ಅವು ಬೆಳಕು ಅಂತ, ಅವು ಕತ್ಲಲ್ಲ. ಅಂತ ವಾಣಿಗಳನ್ನ ನಾವು ಸದಾ ಸ್ಮರಣೆಯನ್ನು ಮಾಡ್ತಾ ಹೋದಾಗ ಅವ್ರು ಏನ್ ತಿಳಿಸ್ತಾರ ಅಂದ್ರ, ನೀ ಸಚ್ಚಿದಾನಂದ ಸ್ವರೂಪನೇ ದೀಪ, ದೇಹ ಅಲ್ಲ ನೀನು, ನೀನು ಇದಕ್ಕೆ ಆಧಾರವಾದಂತ ಅರು ನೀನದಿ, ಆ ಅರುವ ನೀನಂತ ತಿಳ್ಕೋ. ಸುಮ್ಮನೆ ಯಾಕೆ ಈ ದೇಹದ ಮೇಲೆ ಮೋಹ ಮಮಕಾರವನ್ನು ಇಟ್ಕೊಂಡು ಕತ್ತಲೊಳಗೆ ಕುಂತ್ಕೊಂಡು ಈ ಅಜ್ಞಾನದ ಕಾರ್ಯಗಳಾದಂತ ಶಬ್ದಾದಿ ವಿಷಯದೊಳಗೆ ಸುಖವನ್ನು ಆರಿಸಿ ನೀನು ವ್ಯರ್ಥ ಸಮಯವನ್ನು ಹಾಳು ಮಾಡ್ತೀಯ ಅಂತ ಅವ್ರು ಎಚ್ಚರಿಸ್ತಾರ. ಅಂತ ಒಂದು ಎಚ್ಚರಿಕೆಯನ್ನ ನಾವು ಎಚ್ಚರ ಆದಾಗ ನಮ್ಮ ಮನುಷ್ಯ ಜನ್ಮ ಸಾರ್ಥಕ ಆಗುತ್ತೆ. ಅದಕ್ಕೆ ಹೇಳ್ತಾರಲ್ಲ ನಿಜಗುಂಡ್ರ, ಅಜ್ಞಾನಿ ಅಲ್ಲವೇ ಜೀವನೇ ನಿನ್ನ ಸುಜ್ಞಾನಿ ಎಂದು ನುಡಿಯುವರೇ ನಿನಗೆ. ನಿನಗೆ ಸುಜ್ಞಾನಿ ಅಂತ ಹೆಂಗ ಕರ್ಲಿಕ್ ಸಾಧ್ಯ ಐತಿ ನಾನು ಅಂತಾರವ್ರು. ಯಾಕಂದ್ರ ನಿನ್ನ ಜಡ ಪಂಚ ಮಹಾಭೂತಗಳಿಂದಾದಂತ ದೇಹನ ನಾನು ನಂದು ಅನ್ಕೊಂತ ಕುಂತಿ, ನಿನಗೆ ಹೆಂಗ ನಾನು ಸುಜ್ಞಾನಿ ಅಂತ ಕರೀಲಿ? ನೀನ್ ಏನದಿ ವಿಚಾರ ಮಾಡಿ ನೋಡ್ಕೊ, ನೀ ಚೈತನ್ಯ ರೂಪ ನೀನಾಗಿದ್ದು ಸುಮ್ನ ಈ ದುಃಖಕ್ಕ ಹುಟ್ಟು ಸಾವುಗಳ ಚಕ್ರಕ್ಕ ಬಿದ್ದು ಬಳಲಾಕತ್ತಿ. ಈ ಸಂಸ್ಕೃತಿಗೆ ದೂರ ಆಗಿ ಬಳಲಿಕೆ ಬಿಡು, ನೀ ಸುಜ್ಞಾನಿನ ಅಂತ ತಿಳ್ಕೊ ಅಂತ ಹೇಳ್ತಾರ. ಯಾಕಂದ್ರೆ ಇದು ಹೆಂಗೈತಿ ನೋಡ್ಕೊ, ಈ ದೇಹದ ಮೇಲೆ ಮೋಹನ್ ಇಟ್ಕೊಂಡು ಕುಂತಿಯಲ್ಲ ನೀನ, ಇದು ಹೆಂಗೈತಿ ನೋಡ್ಕೊ. ಇದು ಮೂರು ಕಾಲ್ದಾಗ ಐತು, ಒಂದ್ ಅವಸ್ಥೆ ಒಳಗೈತಿ ಇದು. ಮೂರು ಕಾಲ್ದಾಗೂ ಇಲ್ಲಿದ ಒಂದ್ ಅವಸ್ಥೆ ಒಳಗ ಇರ್ತಕ್ಕಂತ ಈ ದೇಹದ ಮೇಲಿನ ಮೋಹನ್ ಇಟ್ಕೊಂಡು ನೀ ಕಾಲ್ಪನಿಕವಾಗಿ ಏನೇನೋ ಕಲ್ಪನೆಗಳನ್ನ ಮಾಡಿಕೊಂಡು ನೀ ದುಃಖವನ್ನು ಅನುಭವಿಸಕತ್ತಿ.
ಅದಕ್ಕೆ ಇದನ್ನು ಬಿಡು ಅಂತ ಹೇಳ್ತಾರ ಅವ್ರು. ಯಾಕಂದ್ರೆ ನಾವೆಲ್ಲ ಕಲ್ಪನಾದಿಂದ ಏನೇನೋ ಕಲ್ಪನೆಗಳನ್ನ ಮಾಡಿಕೊಂಡು ಭಾವನೆಗಳನ್ನ ಮಾಡಿಕೊಂಡು ಆ ಭಾವನೆಗೆ ಅನುಸಾರವಾಗಿ ಅದು ಇರ್ಲಿ ಅಂತ ಬಯಸ್ತೇವ್ ನಾವು. ಹಂಗ ಮಾಡ್ಲಿಕ್ಕೆ ಹೋಗ್ತೇವ, ಹಂಗ ಆಗುದಿಲ್ಲ. ಅದು ಕರ್ಮಕ್ಕನುಸಾರವಾಗಿ ಅದು ವಿಕಾರ ಆಗುದ, ಬದಲಾವಣೆ ಆಗುದ, ಅದು ಶಾಶ್ವತವಾಗಿಲ್ಲ. ನಮ್ಮ ಜೀವನ ಹೆಂಗೈತಿ ಅಂದ್ರೆ ಕರ್ಮಾಧೀನವಾಗಿ ಐತಿ. ಇದು ಕರ್ಮಕ್ಕ ಕಾಲಕ್ಕ ಆಧೀನ ಆಗೈತಿ. ಆ ಕಾಲಕ್ಕ ಅನುಸಾರವಾಗಿ ಕರ್ಮಕ್ಕನುಸಾರವಾಗಿ ಇದು ಬದಲಾವಣೆ ಆಗುದ, ನಾಶ ಆಗುದ. ಅಂತದನ್ನ ನಚ್ಕೊಂಡು ನಾವು ದುಃಖವನ್ನು ಅನುಭವಿಸೋದ್ ಬಿಟ್ಟು ನಮ್ಮ ನಿಜವನ್ನ ಅರಿಬೇಕಾಗೈತಿ. ನಿನ್ನ ನಿಜವಿದನೇ ತಿಳಿಯಿ ಬೇರೆನ್ನದಲೇ ಮನುಜ ಅಂತ ಅವ್ರು ಎಚ್ಚರಿಸ್ತಾರ. ಯಾಕೆ ಸುಮ್ಮನ ಕಾಲ ಕಳೀತಿ ಇಲ್ಲಿ? ಕರ್ಮ ಎಂಬ ಜಾಲದಲ್ಲಿ ಸಿಲುಕಿ ಹಂಬಲಿಸಿದರು ನೀ ಮುಕ್ತಿ ಬಯಸಿ ಮನುಜ. ನೋಡ್ರಿ, ಒಂದಿಲ್ಲ ಒಂದು ಕರ್ಮ ಹಂಗ ಮಾಡೇ ಮಾಡ್ತೇವು, ಮಾಡೇ ಮಾಡ್ತೇವು. ಆದ್ರೂ ಕೂಡ ನಮಗ ದುಃಖ ಹೋಗಲ್ದು. ದುಃಖವನ್ನ ಕಳ್ಕೋಬೇಕಂತ ಕರ್ಮವನ್ನ ಮಾಡಾಕತ್ತೇವು, ಆದ್ರ ದುಃಖ ಹೋಗೈತೇನೋ ಅಂತ ವಿಚಾರ ಮಾಡಿ ನೋಡಿದ್ರ ಇಲ್ಲ, ದುಃಖ ಹೋಗಿಲ್ಲ. ಎಷ್ಟು ನಾವು ಕಾಲ್ಪನಿಕ ದೇವರುಗಳನ್ನ ಮಾಡಿಕೊಂಡು ದುಃಖವನ್ನ ದೂರ ಮಾಡಿಕೊಂಡು ನಾವು ಆ ನೆಮ್ಮದಿಯಿಂದ ಇರಬೇಕಂತೇವು, ಆ ಕಾಲ್ಪನಿಕ ದೇವರುಗಳಿಗೆ ಹೋಗಿ ಹೋಗ್ತೇವು, ಹೋಗೇ ಹೋಗ್ತೇವು, ಆದ್ರ ದುಃಖ ದೂರ ಆಗೈತೇನೋ? ಇಲ್ಲ. ಎಷ್ಟೆಷ್ಟೋ ದೇವರುಗಳನ್ನ ಮಾಡ್ಕೊಂಡು ಆ ದೇವರುಗಳನ್ನ ನಮ್ಮ ದುಃಖವನ್ನು ದೂರ ಮಾಡ್ಯವನು ಇಲ್ಲ. ಅದರಿಂದ ದೂರ ಆಗೋದಿಲ್ಲ. ನನ್ನನ್ನ ನಾ ತಿಳಿಯೋದ್ರಿಂದ ದುಃಖ ದೂರ ಆಕೈತಿ ಹೊರತಾಗಿ ದುಃಖ ಬೇರೆ ಯಾವ ಕರ್ಮದಿಂದನೂ ದೂರ ಆಗುದಿಲ್ಲ. ಅದಕ್ಕೆ ಅವ್ರು ಹೇಳಿದ್ದು, ನೀನು ಮನುಷ್ಯ ಜನ್ಮವನ್ನ ತೊಟ್ಟು ಬಂದ್ಮೇಲೆ ಏನ್ ಮಾಡ್ಬೇಕಾಯ್ತು ಅಂದ್ರೆ ನಿನ್ನನ್ನ ನೀ ಮೊದ್ಲೇ ತಿಳ್ಕೊಬೇಕಾಯ್ತು. ತನ್ನ ಮೊದಲು ಅರಿಯೋದು ಪರತತ್ವ ಎಂಬುದು ಬೇರೆ ಘಟಿಸದು. ನಿನಗನ್ಯವಾಗಿ ಇನ್ನೊಂದು ಬೇರೆ ಯಾವುದು ಇಲ್ಲ. ನೀನ ತ್ರಿಕಾಲ ಬಾಧಿತ ವಸ್ತುದಿ, ನಿನಗನ್ಯವಾಗಿ ಇನ್ನೊಂದು ಏನೂ ಇಲ್ಲ. ನೀನು ಸದಾ ಯಾವಾಗಲೂ ಇರುವಂತ ಸದ್ವಸ್ತು ನದಿ, ಮೂರು ಕಾಲದಾಗೂ ನೀನದಿ. ಈ ಶರೀರ ನಾನು ನಂದು ಅಂತ ಹಿಡ್ಕೊಂಡು ಇದು ಕರ್ಮವನ್ನು ಮಾಡ್ತಾ ಹೊಂಟಿಯಲ್ಲ ನೀನು, ಬರೇ ಎಚ್ಚರಿಕೆ ಅವಸ್ಥೆ ಒಳಗೆ. ಅದಕ್ಕೆ ಅವ್ರು ಹೇಳಿದ್ದು ಎಚ್ಚರಿಕೆ ಅವಸ್ಥೆ ಅನ್ನೋದು ಹೆಂಗೈತಿ ನೋಡ್ಕೋ, ಇದನ್ನು ವಿಚಾರ ಮಾಡಿ ನೋಡ್ಕೋ, ದುಃಖಕರ ಐತಿದು, ಸುಖ ಒಬ್ಬರಿಗೂ ಕೊಟ್ಟಿಲ್ಲ. ಅದಕ್ಕೆ ಇದನ್ನ ಮರತಿ ಕ್ಯಾಸ ನಿದ್ದೆ ಹೊಕ್ಕೇವ್ ನಾವು. ಸುಖ ಐತೇನ್ರಿ ಎಚ್ಚರಿಕೆ ಅವಸ್ಥೆ ಒಳಗೆ? ಯಾರಿಗ್ಯಾರ ಕೇಳ್ರಿ ನೀವು, ಎಲ್ಲೈತ್ರಿ ಸುಖ ಅಂತಾನೆ ಹೇಳ್ತೇವ್. ಸುಖ ಇಲ್ಲ ಇಲ್ಲ. ಸುಖ ಎಲ್ಲೈತಿ ಅಂದ್ರ ತನ್ನೊಳಗ ಐತದ. ಅದನ್ನ ಅಜ್ಞಾನದಿಂದ ನಾನಾಗಿ ಉಳಿದಿರ್ತೇನಂತ ನಾನ್ ನಿದ್ರಾ ಅವಸ್ಥೆ ಒಳಗ ಆರಾಮದೇವ್ ನಾವು. ನಿದ್ರಿ ಯಾರಿಗೆ ಸುಖ ಕೊಟ್ಟಿಲ್ಲ ಕೇಳ್ರಿ ನೀವು.
ಎಲ್ಲರಿಗೂ ಸುಖ ಕೊಡುವುದು ಅವಸ್ಥೆ ಯಾವುದು ಅಂದ್ರೆ ನಿದ್ರಾವಸ್ಥೆ. ಅದು ಕೂಡ ಕ್ಷಣಿಕ ಐತಿ ಅಂತ ಹೇಳಿದ್ದವ್ರು. ನೀನು ನಿನ್ನ ನಿಜವನ್ನ ಅರಿದಾಗ ಅದು ಶ್ರೇಷ್ಠವಾದಂಥದ್ದು, ಯಾವಾಗ್ಲೂ ಇರುವಂತಹ ಸುಖ ಐತಿ ಅಂತ. ಇದು ತಮ್ಮ ರೂಪದಿಂದ ಬರ್ತೈತಿ. ಇದು ನಿದ್ರಾ ಅವಸ್ಥೆ ಅನ್ನೋದು ಅಜ್ಞಾನದಿಂದ ಬರ್ತಕ್ಕಂಥ ಅವಸ್ಥೆ. ಅದನ್ನ ನಿನ್ನ ತಿಳುವಳಿಕೆಯಿಂದ ಹೊಂದು ಅಂತ ಹೇಳಿದ್ದವ್ರು. ಅದನ್ನ ಎಚ್ಚರಿಕೆ ಅವಸ್ಥೆ ಒಳಗ್ ಹೊಂದಕ್ಕೆ ಬರ್ತೈತಿ. ನೀನು ಇದರ ಮ್ಯಾಲಿನ ಮೋಹ ಮಮಕಾರಗಳನ್ನ ಬಿಟ್ಟಾಗ, ಮನಸ್ಸಿನೊಳಗೆ ವಿಷಯದ ಹಪಾಪಿಯನ್ನ ತ್ಯಾಗ ಮಾಡಿದಾಗ ಅವಾಗ ಆ ಶಾಶ್ವತವಾದಂತ ಸುಖವನ್ನು ಹೊಂದಕ್ಕೆ ಬರ್ತೈತಿ ಅಂತ ಅನುಭವಗಳು ಎಚ್ಚರಿಸ್ತಾರ. ನಾವು ಸುಮ್ನ ಈ ಜನ್ಮವನ್ನ ವ್ಯರ್ಥ ಮಾಡಕ್ ಹೋಗ್ಬೇಡ್ರಿ ಹುಚ್ಚಪ್ಪಗಳಿರ ಅಂತ ಅವ್ರು ಎಚ್ಚರಿಸ್ತಾರ. ಆದ್ರೂ ನಾವೆಲ್ಲಿ ಕೇಳ್ತೇವ್ರಿ? ಯಾಕಂದ್ರೆ ನಮಗ್ ಹಿಂದಿನ ಜನ್ಮದ ಸಂಸ್ಕಾರಗಳಿಲ್ಲ, ಮತ್ತೆ ಈಗಿನ ಜನ್ಮದ ಪ್ರಯತ್ನರ ಐತೇನೋ ಅಂತಂದ್ರ ಈ ಜನ್ಮದಾಗ ಪ್ರಯತ್ನನೂ ಮಾಡುವಲ್ಲಿ ನಾವು ಬರೇ ಸುಮ್ನ ಮೌಢರಾಗಿ ಮೌಢ್ಯವನ್ನ ತಾಳಿ ಕಲ್ಪನೆಯನ್ನು ಮಾಡಿಕೊಂಡು ಕಲ್ಪನೆಗಳ ದೇವರುಗಳನ್ನ ಮಾಡಿಕೊಂಡು ಅಲ್ಲಿ ನನ್ಗಟ್ಟ ಇದನ್ನ ಕೊಡಪ್ಪ, ನನಗ ಅದನ್ನ ಇದನ್ನ ಕೊಡಪ್ಪ, ನನಗೆ ಈ ಸಂಕಟವನ್ನ ದೂರ ಮಾಡು, ನೀ ದೂರ ಮಾಡಿದೆ ಅಂದ್ರೆ ಅದನ್ನ ಮಾಡ್ತೇನೆ ಇದನ್ನ ಮಾಡ್ತೇನೆ ಅಂತ ಇದರೊಳಗೆ ಕಾಲ ಕಳೆಯಕತ್ತೇವ್. ಅವು ಏನೋ ನಮ್ಮ ಸಂಕಟವನ್ನು ಹೋಗ್ಲಾಡ್ಸಿಲ್ಲ. ಮಹಾತ್ಮರು ಮಾತ್ರ ನಮ್ಮ ಈ ಭವಸಾಗರವನ್ನ ದಾಟಿಸ್ಲಿಕ್ಕೆ ಸಾಧ್ಯ ಐತಿ ಮಹಾತ್ಮರ ಸಂಘದೊಳಗೆ ಬಂದಾಗ. ಯಾಕಂದ್ರ ಅವ್ರು ತಿಳಿಸ್ಕೊಡ್ತಾರ, ನೀ ದೇಹ ಅಲ್ಲ, ನೀನ್ ಅರುಣೆ ಇದ್ದೀ ಅಂತ ತಿಳಿಸ್ಕೊಡ್ತಾರ. ಅರು ನೀನೆಂದು ಸದ್ಗುರು ಪೇಳಿ ತಿಳಿಯೋಣೆ ಜಾನರ ದೇವ. ಅದು ಈ ಅರುವ ನಾನದನೆ ಅಂತ ತಿಳ್ಕೊಳಕ ನಾನು ಏನ್ ಮಾಡ್ಬೇಕಾಗೈತಿ ಅಂದ್ರೆ ದೋಷಗಳನ್ನ ದೂರ ಮಾಡ್ಕೋಬೇಕಾಗೈತಿ, ಅಂತಃಕರಣ ದೋಷಗಳನ್ನ ದೂರ ಮಾಡ್ಕೋಬೇಕಾಗೈತಿ. ಯಾಕ ಮನುಷ್ಯನ ಜನ್ಮವನ್ನು ಪಡೆದು ಬಂದ್ಮೇಲೆ, ಈ ಸಂಘದೊಳಗ ಬಂದ್ಮೇಲೆ ನಾವು ಮತ್ತ ಹೀನ ಕೃತಿ ಒಳಗ್ ಭಾಗಿಯಾಗಬಾರ್ದು ಅಂತ. ಮತ್ತ ಅಂತದ್ರೊಳಗೆ ಈ ಶ್ರವಣಾದಿಗಳಲ್ಲಿ ತೊಡಗಿ ಮತ್ತ ನಾ ದುಷ್ಕೃತಿಗಳಲ್ಲಿ ಭಾಗಿಯಾಕೇನಂದ್ರ ಅದು ಬಿಡುದಿಲ್ಲ, ದ್ವಿಗುಣವಾಗಿ ಬರ್ತೈತಿ ಅಂತ. ಅದಕ್ಕೆ ಅವ್ರು ಹೇಳ್ತಾರ, ಸಂಗತಮಾಗಿ ಕೇಳಿದ ಉತ್ತರದ ಇಂಗಿತವನ ಅರಿತು ನಡೆಯವನೇ ಬಲ್ಲವ ಅಂತ ಹೇಳ್ತಾರೆ. ಸಂಘಕ್ಕೆ ಬಂದ ಮೇಲೆ ಅದನ್ನ ಅಲ್ಲಿ ಕೇಳಿದಂತ ವಿಚಾರಗಳನ್ನ ಅರಿತು ತಿಳ್ಕೊಂಡು ಮತ್ತ ಕೆಟ್ಟದ್ದನ್ನು ಮಾಡದೆ ನಡೆಯುವ ಬಲ್ಲವ. ಅದನ್ನ ಆಚರಣೆ ತರಬೇಕಲ್ಲ. ಆಚರಣೆ ತರ್ಲಿಲ್ಲ ಅಂದ್ರೆ ದುರಿತದೊಳಗ ಅತಿ ಕೆಟ್ಟದ್ದು ಯಾವ್ದು ಅಂತಂದ್ರೆ ಪರನಿಂದೆ. ಇನ್ನೊಬ್ಬರು ನಿಂದೆ ಮಾಡಬೇಡ ಅಂತ ಹೇಳ್ತತಿ ಶ್ರುತಿ. ನಾವ್ ಎಲ್ಲಿ ಕೇಳ್ತೇವೋ, ಇಬ್ಬರು ಕೂಡಿದೀವಿ ಅಂದ್ರ ಮೂರನೇದವ್ರದ ಆಡ್ಕೊಂತೇವು, ನಮ್ದು ಬಾಯಿ ಸುದ್ದಿ ಬಿಡ್ತೇವು, ಅವಂದು ಬಿಡ್ತೇವು, ಇಬ್ಬರದು ಬಿಟ್ಟು ಮೂರನೇದ ಒಂದ ಆಡ್ಕೊಂತೇವ್ ನಾವು. ನನ್ನ ಎಡ್ಯಾಗ ಕತ್ತಿ ಸತ್ತು ಬಿದ್ದೈತಿ, ಇನ್ನೊಬ್ರು ಎಡ್ಯಾಗ ನನ್ನ ಆರ್ಸಾಕ್ ಹೋಗ್ತೇವ್ ನಾವು. ಇದನ್ನು ಬಿಡ್ಬೇಕಾಗೈತಿ ಮೊದ್ಲೇಕ. ಇದು ಈ ಶ್ರವಣ ಅಂತಕ್ಕಂಥದ್ದು ಅಜ್ಞಾನದ ಈ ಕಾರ್ಯವನ್ನ ಬಿಡಬೇಕಾಗೈತಿ. ಶರಣರ ಸಂಘದೊಳಗ ಬಂದ ಅಲ್ಲಿ ಕೇಳಿದಂತಹ ವಿಚಾರಗಳನ್ನ ಪುನಃ ಪುನಃ ಸ್ಮರಣೆಯನ್ನು ಮಾಡ್ಕೋಬೇಕಾಯ್ತು. ಅಂದಾಗ ಮಾತ್ರ ಈ ದುರಿತ ಕರ್ಮದಿಂದ ದೂರಾಗಿ ನಾ ಪುಣ್ಯದ ಕರ್ಮದೊಳಗ ತೊಡಗಿ ಈ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳಿಕ್ ಬರ್ತೈತಿ. ಇಲ್ಲ ಅಂದ್ರ ಮತ್ ಏನಾಗಿ ಹುಟ್ಟೇವು ಹೇಳಿಕ್ ಬರುದಿಲ್ಲ ಅಂತ ಅದಕ್ಕೆ ಹೇಳಿದ್ದು. ಎಷ್ಟು ಜನ್ಮಗಳನ್ನ ಎತ್ತಿ ಬಂದೇವೋ ಗೊತ್ತಿಲ್ಲ ಮನುಷ್ಯ ಜನ್ಮಕ್ಕೆ ಬರ್ಬೇಕಾದ್ರ. ಆದ್ರೂ ಕೂಡ ಬಂದನು ಕೂಡ ಮತ್ತ ನಾವು ಮಾನವೀಯ ಗುಣಗಳನ್ನ ಅಳವಡಿಸ್ಕೊಂಡೇವನೋ ಇಲ್ಲೇ ಇಲ್ಲ. ಮತ್ತ ಹೋಗಿ ಕಲ್ ಮೇಲೆ ಎಣ್ಣಿನ ಹಾಕ್ತೇವು, ಕಲ್ಲಿಗೆನ ಎಡಿ ಹಿಡಿತೇವು, ಕಲ್ಲಿಗೆನ ಧೂಪ ಬೆಳಗ್ತೇವು, ಇದನ್ನ ಮಾಡ್ತೇವು. ಆ ಜೀವಿಗಳನ್ನ ಸಂತೋಷಗೊಳಿಸುವಂತ ಕಾರ್ಯದೊಳಗ ತೊಡಗಿಲ್ಲ ನಾವು. ಅದನ್ನ ಅದು ಪೂಜೆ ಅಂದ್ರೆ ಅದು ಅಂತ ಹೇಳ್ತತಿ ಶ್ರುತಿ. ಜೀವಿಗಳನ್ನ ಸಂತೋಷಗೊಳಿಸುವುದೇ ಈಶ್ವರ ಪೂಜೆ ಅಂತ. ಅದನ್ನ ನಾವು ಮಾಡ್ಬೇಕಾಗೈತಿ. ಅದು ಯಾವ್ದರ ಪ್ರಕಾರದ ಜೀವಿ ಇರ್ಲಿ. ಮನ್ಯಾಗ ನಾವ್ ನೋಡ್ರಿ ಇವತ್ತ ಏನ್ ಮಾಡ್ತೇವ ಅಂದ್ರ ಬಸವಣ್ಣಂತೆ ಕಟ್ಟಿರ್ತೇವು, ಅವಕ್ಕ ಶರ್ತ್ ಇಟ್ಕೊಂಡ ಓಡ್ಸಾಕ್ ಹೋಗ್ತೇವು, ಅದಕ್ಕೆ ಎಷ್ಟ್ ಹಿಂಸೆಯನ್ನು ಕೊಡ್ತೇವು. ಅವು ಎದಕ್ಕದಾವು? ನನಗ ಅನುಕೂಲ ಆಗ್ಲಿಕ್ಕೆ, ಅವ್ ನನಗ ಬಿತ್ತಲಿಕ್ಕೆ ಬೆಳಿಲಿಕ್ಕೆ ಅವು ಬೇಕಷ್ಟ. ಅವಕ್ಕ ಆಹಾರ ಸರಿಯಾಗಿ ಅವಕ್ಕ ವ್ಯವಸ್ಥೆ ಮಾಡಿದಾಗ ಅವು ಸರಿಯಾಗಿ ಅವು ನಮಗ ಸಹಾಯಕ ಆಕ್ಕವು. ಬರೇ ಅವಕ್ಕೆ ನಾವು ಬರೇ ಶರ್ತಿಗಾಗಿ ಅವನ್ನ ಉಪಯೋಗ ಮಾಡಿದ್ರೆ ಯಾರಿಗೂ ಉಪಯೋಗ ಆಗ್ತಿ? ಯಾವ ಪುರುಷಾರ್ಥಕ್ಕೆ ಅದನ್ನು ಉಪಯೋಗ ಮಾಡಿದ್ವಿ? ಇಲ್ಲ, ವ್ಯರ್ಥ. ಆದ್ರ ನಾವು ವಿಚಾರ ಮಾಡ್ಬೇಕಾಯ್ತಿ, ಈ ಶರೀರನ್ನು ಕೂಡ ಪರರ ಹಿತಕ್ಕಾಗಿ ಉಪಯೋಗ ಮಾಡಿದಾಗ ಪರರು ನನಗೆ ಹಿತ ಹಾಕಾರ. ಇಲ್ಲ ಅಂದ್ರೆ ಅವ್ರ ಹಿತ ಮಾಡಕು ನಾನು ಹೋಗ್ಲಿಲ್ಲ ಅಂದ್ರೆ ನನಗೆ ಅವ್ರ ಯಾಕೆ ಹಿತ ಮಾಡ್ತಾರೆ? ಈ ಒಂದು ಸಂಕಲ್ಪವನ್ನು ನಾವು ಮಾಡ್ಕೋಬೇಕಾಯ್ತಿ. ಇನ್ನೊಬ್ಬರಿಗೆ ಸಹಾಯ ಮಾಡೋದು ನಮ್ಮ ಕರ್ತವ್ಯ. ಅದು ಶರೀರದಿಂದನಾರ ಇರ್ಲಿ, ವಾಣಿಯಿಂದರ ಇರ್ಲಿ, ಮನುಷ್ಯನಿಂದನ ಮಾಡಕ್ ಸಾಧ್ಯ ಐತಲ್ಲ. ಶರೀರದಿಂದನೂ ನಾನು ಮಾಡಕ್ ಆಗೋದಿಲ್ಲ, ವಾಣಿಯಿಂದನೂ ಮಾಡಕ್ ಆಗೋದಿಲ್ಲ ಅಂತಂದ್ರೆ ಮನುಷ್ಯನಿಂದನ ಮಾಡಲ್ಲ. ಸರ್ವೇ ಜನ ಸುಖಿನೋ ಭವಂತು ಅಂತ, ಎಲ್ಲರೂ ಸುಖದಿಂದ ಇರ್ಲಿಪ್ಪ ಅಂತ ಬಯಸಲ್ಲ. ಯಾರಿಗೂ ಕಷ್ಟ ಬರಬಾರ್ದಪ್ಪ, ನನಗ್ ಬಂದ್ರ ಬರ್ಲಿ, ಇನ್ನೊಬ್ರಿಗೆ ಯಾರಿಗೂ ಕಷ್ಟ ಬರಬಾರ್ದು ಅಂತ ಬಯಕೆಯನ್ನ ಅದನ್ನ ಬಯಸು. ಯಾಕಂದ್ರ ನಿನಗ್ ಬಂದ್ರ ನೀ ಒಬ್ಬನ ತಾಳ್ಕೊಂತಿ, ಇನ್ನೊಬ್ಬರಿಗೆ ಬಂದ್ರ ನೀನು ತಾಳ್ಕೊಳ್ಳುವಂತ ಸಾಮರ್ಥ್ಯ ಇಲ್ಲ. ಮನ್ಯಾಗ ಯಾರಿಗಾರ ಜಡ್ ಬಂದ್ರ ನೀನು ತಡ್ಕೊಳಕ್ ಆಗುದಿಲ್ಲ.
ನಿನಗ್ ಬಂದ್ರೆ ಇನ್ನೊಬ್ಬರಿಗೆ ಹೇಳಲ್ಲ, ನೀ ತಡ್ಕೊಂತಿ. ಆದ್ರೆ ಇನ್ನೊಬ್ಬರಿಗೆ ಬಂದದ್ದನ್ನು ನೋಡಿದ್ರೆ ಅಂದ್ರೆ ನಿನ್ನ ತಡ್ಕೊಳಕ್ ಆಗೋದಿಲ್ಲ. ಅದಕ್ಕೆ ಇನ್ನೊಬ್ಬರಿಗೆ ದುಃಖವನ್ನ ಕೊಡದು ನಾನು ಬಿಡಬೇಕಾಗೈತಿ, ಇನ್ನೊಬ್ಬರಿಗೆ ಒಳ್ಳೇದಾಗ್ಲಿ ಅಂತ ನಾ ಬಯಸ್ಬೇಕಾಗೈತಿ. ಈ ವೃತ್ತವನ್ನ ನಾವು ಪಾಲನೆ ಮಾಡಿದಾಗ ನಾನು ದೇವರು ಅನ್ನೋದು ಖಾತ್ರಿ ಆಗುತ್ತೆ. ದೇವತ್ವ ಗುಣಗಳನ್ನ ನಾ ಬೆಳೆಸ್ಕೋಬೇಕಾಗೈತಿ. ಅಂದ್ರೆ ದೇವಾತೀತ ವೃತ್ತಿಯನ್ನ ನಾವು ಪಡಿಲಿಕ್ಕೆ ಬರ್ತೈತಿ. ಎಲ್ಲೋ ನಾವು ತಿಳ್ಕೊಂಡ್ಬಿಟ್ಟೆವು ನನಗನ್ಯವಾಗಿ ದೇವರದನ, ಅಲ್ಲದನ, ಇಲ್ಲದನ, ಎಲ್ಲಿಯೂ ಇಲ್ಲ ದೇವರು. ಇಲ್ಲೇ ಸಕಲ ಜೀವರಾಶಿಗಳಲ್ಲಿಯೂ ಅನುರೇಣ ತೃಣಕಾಷ್ಟದೊಳಗೂ ದೇವತ್ವ ಐತಿ. ಆದ್ರೆ ಅದು ಎಲ್ಲಿ ಎಚ್ಚತ್ತೈತಿ ಅಲ್ಲಿ ನಡ್ಕೋಬೇಕಾಯ್ತಿ. ನಾವು ಮನುಷ್ಯರಲ್ಲಿ ಎಚ್ಚತ್ತೈತಿ, ಅದು ಜಾಗೃತ ಆಗೈತಿ, ಅವ್ರು ಕೂಡ ನಡ್ಕೋಬೇಕಾಯ್ತಿ. ಹೌದಲ್ರಿ? ಇಲ್ಲ ಅಂದ್ರೆ ಅದು ಮನುಷ್ಯತ್ವನ ಅಲ್ಲ, ಮುಂದ ದೇವತ್ವನೂ ಬರುದಿಲ್ಲ. ದೇವಾತೀತ ವೃತ್ತಿಗೆ ನಾವು ಹೋಗ್ಬೇಕಂದ್ರ ದೈವಿಕ ಗುಣಗಳನ್ನ ನಾವು ಅಳವಡಿಸ್ಕೋಬೇಕಾಯ್ತು. ಅದಕ್ಕೆ ಈ ಮನುಷ್ಯ ಜನ್ಮ ಬಂದ ತಕ್ಷಣ, ಈ ಸಂಘದೊಳಗ ಬಂದ ತಕ್ಷಣ ಒಳ್ಳೆ ಗುಣಗಳನ್ನ ನಾವು ಅಳವಡಿಸ್ಕೊಂಡು ನಡೆದದ್ದಾದ್ರೆ ಆ ಮುಕ್ತಿ ಸುಖವನ್ನು ನಾವು ಹೊಂದಕ್ಕೆ ಸಾಧ್ಯ ಐತಿ, ಆ ಶಾಶ್ವತವಾದಂತಹ ಸುಖವನ್ನು ನಾವು ಹೊಂದಕ್ಕೆ ಸಾಧ್ಯ ಐತಿ ಅಂತ ಹೇಳ್ತಾ ಇಲ್ಲಿವರೆಗೂ ನಾನು ಮಾತಾಡ್ಲಿಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಭಾಗಿಯಾಗಲಿಕ್ಕೆ ಅನುವು ಮಾಡಿಕೊಟ್ಟಂತ ಈ ಎಲ್ಲ ದೊಡವಾಡ ಗ್ರಾಮದ ಸದ್ಭಕ್ತರಲ್ಲಿ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ ನಾನು ಒಂದೆರಡು ಮಾತು.
ಧನ್ಯವಾದಗಳನ್ನು ಹೇಳಿ.